ಇಲ್ಲಿ ಅಧ್ಯಕ್ಷರೇ, ಇವರು ಬೇರೆ ಬೇರೆ ಯೋಜನೆಗಳು ಮಾಡಿದ್ದಾರೆ. ನೀವು ಇದೇ ತರ ಮಾಡಿದ್ರೆ ಆ ಮೂಲ ಉದ್ದೇಶ ಏನಿತ್ತು? ಆ ಮೂಲ ಉದ್ದೇಶ ಏನಿದೆ? ಈ ಸಮಿತಿ ಕೊಟ್ಟಿರುವಂತ ಶೆಡ್ಯೂಲ್ಡ್ ಕ್ಯಾಸ್ಟ್ ಸಬ್ ಪ್ಲಾನ್ ಏನ್ ಕೊಟ್ಟಿದ್ದಾರೆ, ಈ ಪ್ಲಾನಿಂಗ್ ಕಮಿಷನ್ ನ್ಯೂ ಡೆಲ್ಲಿ 2600ರಲ್ಲಿ ಏನ್ ಕೊಟ್ಟಿದ್ದಾರೆ, ಅದರ ವೈಲೇಷನ್ ಇದು. ಅದರ ವೈಲೇಷನ್ ಒಂದು ಲೈನನ್ನು ಸುಮ್ಮನೆ ಓದ್ತೀನಿ, ಮೊನ್ನೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರಕ್ಕೆ ಒಂದೇ ಲೈನು. ಆ ಪುಸ್ತಕ ಅವರ ಆದೇಶ ಅವ್ರು ಮಾಡಿರುವಂಥದ್ದು. ಯಾವುದಕ್ಕೆ ಉಪಯೋಗ ಮಾಡಬೇಕು ಈ ಹಣವನ್ನ, ಯಾವುದಕ್ಕೆ ಉಪಯೋಗ ಮಾಡಬೇಕು ಅನ್ನೋದು ಡೈರೆಕ್ಷನ್ ಅವ್ರು ಕೊಟ್ಟಿದ್ದಾರೆ, ಡೈರೆಕ್ಷನ್ನೇ ಕೊಟ್ಟಿದ್ದಾರೆ.
ಸಬ್ ಪ್ಲಾನ್ ದಿನ ಯಾವುದು?
ಸಬ್ ಪ್ಲಾನೇ, ಅದನ್ನೇ ಸಬ್ ಪ್ಲಾನೇ ಹೇಳ್ತಾ ಇರೋದು.
ಇದು TS, ಇದು ಸಬ್ ಪ್ಲಾನ್ ಅಲ್ಲ, ಇದು ವಿಶೇಷ ಕಾನೂನು ಮಾಡಿರೋದು.
ಸರಿ, ನೀವೇನ ನಿಮ್ಗೆ ಬೇಕಾಗಿ ಕಾನೂನು ಮಾಡ್ಕೊಂಡಿದ್ದೀರಾ?
ನೀವು ಮಾಡಿಲ್ಲ, SC STಗೆ ನೀವು ಮಾಡಿಲ್ಲ.
ಅದಕ್ಕೆ ಅದೇ ನೀವು ಮಾಡಿಬಿಟ್ಟು ಒಂದ್ ಕೈಯಲ್ಲಿ ಕೊಟ್ಟು ಒಂದ್ ಕೈಯಲ್ಲಿ ಕಿತ್ಕೊಂಡಿದ್ದೀರಾ ಅಷ್ಟೇ, ಇನ್ನೇನು ಬೇರೆ ಏನು ಮಾಡಿಲ್ಲ ನೀವು.
ಅಲ್ಲೇ ಸರಿಯಪ್ಪ, ನಾವು ಮಾಡಿ ಆಯ್ತು. ನೀವು 4 ವರ್ಷ ಇದ್ರಲ್ಲ, ಏನ್ ಬದಲಾವಣೆ ಮಾಡಿದ್ರ?
ಬೇರೆ ಏನು ಮಾಡಿಲ್ಲ ನೀವು, ಒಂದ್ ಕೈಯಲ್ಲಿ ಕೊಟ್ಟು ಒಂದ್ ಕೈಯಲ್ಲಿ ಕಿತ್ಕೊಂಡಿದ್ದೀರಾ.
ನೀವು ಅಧಿಕಾರದಲ್ಲಿ ಇದ್ರಲ್ಲ 4 ವರ್ಷ, ಏನ್ ಮಾಡಿದ್ರಿ?
ದೇಶ 47ರಿಂದ ನಿಮ್ ಕೈಯಾಗಿತ್ತ, ಏನ್ ಮಾಡಕ್ ಆಗ್ಲಿಲ್ಲ.
ಆಯ್ತು ಬೆಲ್ಲದವ್ರೆ, ಅವರು ಏನ್ ಹೇಳ್ತಾರೆ, ಮುಖ್ಯ ಉತ್ತರ
ಏನೋ
ಅಲ್ಲ,
ಸನ್ಮಾನ್ಯ ಅಧ್ಯಕ್ಷ,
ಹೇಳ್ತೀರಿ ಅಷ್ಟೇ.
ಕೊಡ್ತಾರೆ, ಅವ್ರ ಉತ್ತರ ಕೊಡ್ತಾರೆ. ನೀವು ಯಾಕೆ ಚರ್ಚೆ ಮಾಡ್ತೀರಿ?
47ರಿಂದ ದೇಶ ಇವ್ರ ಕೈಯಾಗಿದ್ರೆ ಏನ್ ಮಾಡಿಲ್ಲ ಮಾಡಿಲ್ಲ ಅಂತ 50 ವರ್ಷ ಆದ್ಮೇಲೆ ಮಾಡಿ, 70 ವರ್ಷ ಆದ್ಮೇಲೆ ಮಾಡಿ
ಚರ್ಚೆ ಮಾಡ್ಬೇಕು, ಅವ್ರು ಇದ್ದಾರಲ್ಲ. ಆಯ್ತು, ಪ್ರತಿಪಕ್ಷ ನಾಯಕರು ಇದ್ದಾರೆ,
ಆಯ್ತಪ್ಪ, 50 ವರ್ಷ ನಾವು ಇದ್ದೋ, ಜನ ನಮ್ಗೆ
ಚಲೋದೇನ ಅದೇನ?
ಅವ್ರವ್ರು ಮಾತಾಡ್ತಾರೆ, ನೀವ್ ಯಾಕೆ ಆ ಮಧ್ಯದಲ್ಲಿ ಹೋಗ್ತೀರಿ?
ಆಶೀರ್ವಾದ ಮಾಡಿದ್ರು, ನಾವಿದ್ದೋ. ನಿಮ್ಗೆ ಆಶೀರ್ವಾದ ಮಾಡಲಿಲ್ಲ, ನೀವು ಇರ್ಲಿಲ್ಲ.
ಶಿವಸ್ವಾಮಿ ಅವರೇ,
ನಿಮ್ಗೆ ಒಂದೇ ದಿನದಿಂದ ನಿಮ್ಗೆ ಆಶೀರ್ವಾದ ಮಾಡಿದ್ರೆ ಏನ್
ಬೆಲ್ಲದವ್ರೆ,
ಈಗ ನಾವು ಅದಕ್ಕೆ 3 ಗೆದ್ದಿರೋದು, ನಾವು
ಮಾಡಿದ್ರಿ SC STಗಳಿಗೆ?
ಬೆಲ್ಲದ ಕೂತ್ಕಲ್ಲಿ ಈಗ ಅಶ್ವಥ್ ಅವ್ರು ಇದ್ದಾರೆ, ಪ್ರತಿಪಕ್ಷ ನಾಯಕರು ಇದ್ದಾರಲ್ಲ ನೋಡಿ, ಅವರು ಮುಖ್ಯಮಂತ್ರಿಗಳು ಪ್ರತಿಪಕ್ಷ ನಾಯಕರು ಆ ಕಡೆಗೆ ಮಾತಾಡ್ಕೊಳ್ತಾರೆ, ಬೇರೆ ಯಾಕೆ ಎದ್ದು ಹೇಳ್ತೀರಿ?
3 ಗೆದ್ದಿರೋದು ಅದಕ್ಕೋಸ್ಕರನೇ. 3 ಗೆದ್ದಿರೋದು ಬೈ ಎಲೆಕ್ಷನ್ ಅದಕ್ಕೋಸ್ಕರನೇ.
ಈಗ ನನಗೆ ಆಶ್ಚರ್ಯ ಆಗ್ತಾ ಇರೋದು ಮುಖ್ಯಮಂತ್ರಿಗಳು ಯಾಕೆ ಪದೇ ಪದೇ ಕೋಪ ಮಾಡ್ಕೊಂತಾರೆ ಅಂತ.
ಕೋಪ ಮಾಡ್ಕೊಳ್ಳಿಲ್ಲಪ್ಪ,
ಎಲ್ಲೋ ತಪ್ಪಿರ್ಬೇಕು ಈ ಬಡ್ಜೆಟ್ ಮಾಡಿರೋದ್ರಲ್ಲಿ, ಎಲ್ಲೋ ಅವ್ರ ಮನಸ್ಸಿಗೆ ತಪ್ಪು ಸಮಾಧಾನ ತಂದಿಲ್ಲ.
ಇಲ್ಲ ವಿಚಾರ ನೀನು ದಾರಿ ತಪ್ಪಿಸ್ಬಿಡ್ತೆ.
ನಾನೇನೋ ತಪ್ಪು ಮಾಡ್ಬಿಟ್ಟಿದ್ದೀನಿ, ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ ಒಳಗಡೆ ಕೊರಗಿರ್ತೈತೆ.
ಎಲ್ಲ ನೋ ರಾಂಗ್ ಇನ್ಫಾರ್ಮೇಶನ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಆ ಕೊರಗನ್ನ ಆಚೆ ಹಾಕ್ತಾ ಇದಾರೆ ಅವರು. ಆ ಕೊರಗು ಅವ್ರಿಗೆ ಅದನ್ನ ಆಚೆ ಹಾಕ್ತಾ ಇದ್ದಾರೆ ಅನ್ಸುತ್ತೆ. ನಾನು ಸಪ್ಲಾನ್ ಅಂತ ಹೇಳ್ತಾ ಇರೋದು, ನಾನು ಓದ್ನಲ್ಲ ಸಪ್ಲಾನ್ ಅಂತಾನೆ ಓದಿದ್ದು, ನಾನು ಬೇರೆ ಏನು ಹೇಳಿದೆ, ಸಪ್ಲಾನಲ್ಲೇ ಹೇಳಿದ್ದಾರೆ ಅವರು. ಅದರಲ್ಲಿ basic schemes of infrastructure development through the provision of the drinking water supply, link road, housing sites etcetera ಅಂತ ಹೇಳಿದ್ದಾರೆ. ನೀವು ಈಗ ಯೋಜನೆಗಳಿಗೆ ಕೊಟ್ಟಿದ್ದೀರಾ, ಕೇಳಿದ್ರೆ ನಾವು 2000 ಕೊಟ್ಟಿದ್ದೀರಿ, ಅದರ ದಲಿತರಿಗೆ ಈ ದುಡ್ಡನ್ನ ನಾವು ಹುಡುಕಿ ದಲಿತರಿಗೆ ಕೊಟ್ಟಿದ್ದೀರಿ ಅಂತ ಹೇಳಿದ್ದಾರೆ. ಕರೆಂಟು ಆ ಹುಡುಕಿ ದಲಿತರನ್ನೇ ಕೊಟ್ಟಿದ್ದೀರಿ, ಅವ್ರಿಗೆ ಈ ದುಡ್ಡನ್ನ ಕರೆಕ್ಟಾಗಿ ಅವ್ರಿಗೆ ತಗೊಂಡೋಗಿ ಅವ್ರಿಗೆ ರೀಚ್ ಆಗಿದೆ ಅಂತಾರೆ. ಈ ಬಸ್ಸಾಗ ಹೋಗೋರು ಕೊಟ್ಟಿದ್ದಾರಲ್ಲ, ಕಂಡಕ್ಟರ್ ದಿನ ಏನಾನ ಹಿಡಿದು ಹೇಳ್ತಾನಪ್ಪ, ನೀನು ಯಾರು ದಲಿತ ಅಥವಾ ದಲಿತ, ನೀನು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಏನು ಇಲ್ಲಲ್ಲ. ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾರೆ. ನೀವೇನ್ ಕೊಟ್ರಿ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಇಷ್ಟೊಂದು ದುಡ್ಡನ್ನ? ಅಂಕಿಅಂಶ ಇಲ್ಲಿ ಕ್ಲಿಯರ್ ಆಗಿದೆ ನಿಮ್ಗೆ. ಆ ಜನಾಂಗಕ್ಕೆ ನೀವು ಕೊಡ್ಬೇಕಾದ್ರೆ ಆ ಅಂಕಿಅಂಶಗಳನ್ನ ತೆಗೆದುಕೊಂಡು ಕೊಡಬೇಕು. ಈ ಬಸ್ಸಲ್ಲಿ ಹೋಗೋರಿಗೆಲ್ಲ ಹೆಂಗ್ ಕೊಡ್ತೀರಾ ನೀವು? ಅಂದ್ರೆ ಈ ಸರ್ಕಾರ ಏನಂತ ಅರ್ಥ ನಾವು ಮಾಡ್ಕೊಬೇಕು. ಯಾವ ರೀತಿ ಹಂಚಿಕೆ ಮಾಡಿದ್ದಾರೆ ಅಂದ್ರೆ, ಇವ್ರಿಗೆ ಪ್ಲಾನಲ್ಲೇ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಇವ್ರ ಇದರಲ್ಲಿ ಮ್ಯಾನಿಫೆಸ್ಟೋದಲ್ಲಿ, ಅದನ್ನ ಫುಲ್ಫಿಲ್ ಮಾಡೋಕ್ಕೋಸ್ಕರ ದಲಿತರ ಅಮೌಂಟ್ ಅನ್ನ ತೆಗೆದಿದ್ದಾರೆ. ಇದು ನಮ್ಮ ನೇರ ಆಪಾದನೆ, ಇದರಲ್ಲಿ ಏನು ಪ್ರಶ್ನೆನೇ ಇಲ್ಲ. ಇದು ಕೂಡ ಈ ಜನಾಂಗದ ಒಂದು ಕಲ್ಯಾಣ ಕಾರ್ಯಕ್ರಮಕ್ಕೆ ಒಂದು ಕೊಡಲಿ ಪೆಟ್ಟನ್ನ ಹಾಕಿದ್ದಾರೆ. ನಾನು ಹೇಳೋದು, ಇವರು ಈಗ SC ಇದಕ್ಕೆ ಏನು 5 ಗ್ಯಾರಂಟಿಗೆ ಅವ್ರು ಯೂಸ್ ಮಾಡ್ತಾ ಇರೋದು 33%. ಗ್ಯಾರಂಟಿಗೆ 33% ಯೂಸ್ ಮಾಡ್ತಾವ್ರೆ. ಇನ್ನು 67%, ಇನ್ನು ಉಳಿದಿದ್ದು 67, ದುರ್ಯೋಧನ ಎಲ್ಲ ಸಿಮೆಂಟ್ ಮಂಜು ಎಲ್ಲ, ಇನ್ನು 67%. ಆ 67% ಆದ್ರೂ ಆ ಜನಾಂಗಕ್ಕೆ ಕೊಡ್ತಾ ಇದ್ದಾರಾ? 33% ತೆಗೆದ್ರು, ಇನ್ನು 67% ಇದೆ ಅಂತೇಳಿ ಅದನ್ನ ಏನಾನ ಕೊಡ್ತಾ ಇದ್ದಾರಾ ಅಂತ ನಾನು ನೋಡಿದೆ. ಅದಕ್ಕೂ ಕತ್ರಿ ಹೊಡೆದ್ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಸಾಧ್ಯನೋ ಕತ್ರಿ ಹೊಡೆಯಕ್ಕೆ ಅಷ್ಟು ಕತ್ರಿ ಹೊಡೆದ್ಬಿಟ್ಟಿದ್ದಾರೆ. ಇದನ್ನೇನ್ ಮಾಡಿದ್ದಾರೆ, ಕೇಂದ್ರದ ಪುರಸ್ಕೃತ ಯೋಜನೆಗಳಿಗೆ ಬಳಕೆ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಅದರ ಕೆಲವು ಭಾಗಗಳನ್ನ ಕೇಂದ್ರದ ಪುರಸ್ಕೃತ ಯೋಜನೆಗಳಿಗೆ ರಾಜ್ಯದ ಪಾಲು ಭರಿಸುವಂಥದ್ದಕ್ಕೆ ಅವರು ಈ ಬಡ್ಜೆಟ್ ಅಲ್ಲಿ ಅವ್ರು ಕೊಡ್ತಾ ಇದ್ದಾರೆ. ನನ್ಗೆ ಅರ್ಥ ಆಗದೆ ಇರುವಂಥದ್ದು ಇವರು ಕೊಟ್ಟಿರುವಂಥದ್ದು PWDಗೆ ಕೊಟ್ಟಿದ್ದಾರೆ, ಆಮೇಲೆ ಪ್ರವಾಸೋದ್ಯಮಕ್ಕೆ ಕೊಟ್ಟಿದ್ದಾರೆ. ನಮ್ಮ ಮಂತ್ರಿ ಇದಾರಲ್ಲ, ಇದ್ದಾರೆ. ಈಗ ನಾವು ಹುಡುಕ್ಬೇಕು, ನಂದಿ ಬೆಟ್ಟಕ್ಕೆ ಯಾರು ಬರ್ತಾರೆ, SC ಎಷ್ಟು ಜನ ಬಂದ, ST ಎಷ್ಟು ಜನ ಬಂದ, ಕೊಟ್ಟಿದ್ದಾರೆ. ಇಷ್ಟೇ ಆಗಿದ್ರೆ ನಾನು ಕೇಳ್ತಾ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಆರೋಗ್ಯ ಇಲಾಖೆಯ ಕಟ್ಟಡ ನಿರ್ವಹಣೆಗೆ 9 ಕೋಟಿ 37 ಲಕ್ಷ, ಮತ್ತೆ STಯಲ್ಲಿ 3 ಕೋಟಿ 74 ಲಕ್ಷ, ಒಟ್ಟು 12 ಕೋಟಿ 13 ಕೋಟಿ ಆಗುತ್ತೆ ಆರೋಗ್ಯ ಇಲಾಖೆಯ ಕಟ್ಟಡಗಳಿಗೆ. ಇದು ಅವರ ನಿಮ್ಮ ಇದೆ ನೋಡಿ, SCP TSP Karnataka ಅನುಸೂಚಿತ ಜಾತಿ ಉಪಯೋಜನೆಗಳು ಮತ್ತು ಬುಡಕಟ್ಟು ಉಪಯೋಜನೆಗಳು 2024-26ನೇ ಸಾಲಿನಲ್ಲಿ ಹಂಚಿಕೆ. ಇದು ಕರ್ನಾಟಕ ಸರ್ಕಾರ ಕೊಟ್ಟಿರುವಂತ ಪುಸ್ತಕ, ಇದು ಅವರೇ ಪ್ರಿಂಟ್ ಮಾಡಿ ನಮ್ಗೆ ಕೊಟ್ಟಿರುವಂಥದ್ದು. ಇದರಲ್ಲಿ ಕೊಟ್ಟಿದ್ದಾರೆ. ಆಯುಷ್ ಕಚೇರಿಯ ನಿರ್ವಹಣೆಗೆ 3.70, STಯಿಂದ 1.74. ಇದನ್ನು ಓಕೆ ಮಾಡೋಣ, ಏನೋ ಆರೋಗ್ಯಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಓಕೆ ಮಾಡೋಣ. ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರೇ, ಪ್ರಥಮ ದರ್ಜೆ ವಿಶ್ವವಿದ್ಯಾಲಯ ಕಟ್ಟಡಕ್ಕೆ 54 ಕೋಟಿ ಕೊಟ್ಟಿದ್ದಾರೆ, STಯಲ್ಲಿ 26 ಕೋಟಿ ಕೊಟ್ಟಿದ್ದಾರೆ. ವಿಶ್ವವಿದ್ಯಾನಿಲಯಕ್ಕೆ ನನಗೆ ಗೊತ್ತಿಲ್ಲ, ನಾನು ಆ ಕಡೆ ಸ್ವಲ್ಪ ಗಮನ ಹರಿಸಿಲ್ಲ. ನಾನು ಎಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ಕೂಡ SC ವಿಶ್ವವಿದ್ಯಾಲಯ ಎಲ್ಲ ನಾನು ನೋಡಿದ್ದೀರಾ? ಎಲ್ಲೂ ನೋಡಿಲ್ಲ ನಾವು. ST ವಿಶ್ವವಿದ್ಯಾಲಯ ಎಲ್ಲೂ ನೋಡಿಲ್ಲ. ಆಗಿದ್ದಿದ್ರೆ ಈ ಹಣ ಅಲ್ಲಿ ಕೊಟ್ಟಿದ್ರೆ ಯಾರು ಪ್ರಶ್ನೆನೇ ಮಾಡ್ತಾ ಇರಲ್ಲ. How can, ಯಾವ ಆಧಾರದ ಮೇಲೆ ನೀವು ಇವ್ರು ಕೊಟ್ರಿ ಇವ್ರಿಗೆ ವಿಶ್ವವಿದ್ಯಾಲಯಕ್ಕೆ? ನಿಮಗೆ ಆ ಪ್ರಾವಿಷನ್ ಎಲ್ಲ ಇದೆ, ಕೊಡಕ್ಕೆ ಪ್ರಾವಿಷನ್ ಎಲ್ಲಿದೆ? ಆಮೇಲೆ ಪಾಲಿಟೆಕ್ನಿಕ್ ಕಟ್ಟಡಕ್ಕೆ ಅದಕ್ಕೂ ಒಂದು 9 ಕೋಟಿ ಕೊಟ್ಟಿದ್ದಾರೆ. IT ಪಾಲಿಸಿಗೆ, ಪಾಲಿಸಿ ಮಾಡಕ್ಕೆ, IT policy ಮಾಡಕ್ಕೆ, ಪಾಲಿಸಿ ಅದಕ್ಕೆ 10 ಕೋಟಿ ಒಂದ್ ಕಡೆ SCಗಳಿಂದ, STಯಿಂದ 4 ಕೋಟಿ 80 ಲಕ್ಷ. ಆಮೇಲೆ ಆಶ್ಚರ್ಯ, ಲೋಕೋಪಯೋಗಿ ಇಲಾಖೆಗಳ ಅದಕ್ಕೆ 39.13, STಯಿಂದ 13.4.
ಐಬಿಗಳಿಗೆ ಎಷ್ಟು ಜನ ಓದ್ತೀರಪ್ಪ? ಎಸ್ಸಿಗಳು ಬಿಡೋದೇ ಕಷ್ಟ ನನ್ನ ತಿಳಿ ಪ್ರಕಾರ. ಐಬಿ ಕಟ್ಟಕ್ಕೂ ಈ ದುಡ್ಡೇ ಬೇಕಾ ನಿಮ್ಗೆ? ಐಬಿ ಕಟ್ಟಕ್ಕೂ ಈ ದುಡ್ಡನ್ನ ಯಾಕೆ ಉಪಯೋಗ ಮಾಡಿದ್ದೀರಾ? ಆಮೇಲೆ ಶಾಲಾ ಕಟ್ಟಡಗಳ ನಿರ್ವಹಣೆಗೆ, ರಿಪೇರಿಗೆ ಅದಕ್ಕೆ ದುಡ್ಡು 26 ಕೋಟಿ, 26.85, ಎಸ್ಟಿಯಿಂದ 10.74. ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳು 150 ಕೋಟಿ. ಸೌಕರ್ಯ ಅದಕ್ಕೆ ಎಸ್ಟಿಯಿಂದ 7.99. ಪ್ರವಾಸೋದ್ಯಮ, ನಮ್ಮ ಮಂತ್ರಿಗಳಿಗೆ ಗೊತ್ತಿಲ್ಲ ಇರಬೇಕು. ಪ್ರವಾಸೋದ್ಯಮ ಉತ್ತೇಜನ ಮಾಡಲು ಪ್ರಚಾರ ಮಾಡಕ್ಕೆ ಯಾವ ದಲಿತರ ಕಾಲೋನಿಯಲ್ಲಿ ಪ್ರವಾಸೋದ್ಯಮದ ನೀವು ಇದಾಕಿದಾರ, ಬೋರ್ಡ್ ಹಾಕಿದಾರ, ತೋರಿಸಿ ನೋಡೋಣ. ಯಾವ ದಲಿತರ ಕಾಲೋನಿಯಲ್ಲಿ ಪ್ರವಾಸೋದ್ಯಮದ ಬನ್ನಿ, ಹಂಪಿಗೆ ಬನ್ನಿ, ನಮ್ಮ ಯಲ್ಲಮ್ಮ ದೇವಸ್ಥಾನಕ್ಕೆ ಬನ್ನಿ, ಚಾಮುಂಡಿಗೆ ಬನ್ನಿ, ಮೈಸೂರಿಗೆ ಬನ್ನಿ, ಎಲ್ಲ ಹಾಕಿದ್ದೀರಾ ನೀವು? ಏನ್ ಕೊಟ್ಟೆ ನೀವು ಅವ್ರಿಗೆ? ಅಂಗನವಾಡಿ ಕಟ್ಟಡಗಳ ನಿರ್ಮಾಣ, ದಲಿತರ ಅಂಗನವಾಡಿ ಅಲ್ಲ, ಜನರಲ್ ಎಲ್ಲರೂ ಹೋಗ್ತಾರೆ, ಅದರಲ್ಲಿ ಎಲ್ಲ ಮಕ್ಕಳು ಹೋಗ್ತಾರೆ, ಅದ್ರಲ್ಲಿ ಜಾತಿ ಏನಿರಲ್ಲ. ಅವ್ರಿಗೂ ದುಡ್ಡು ಕೊಟ್ಟಿದ್ದೀರಾ? 4 ಕೋಟಿ 22 ಲಕ್ಷ, ಎಸ್ಟಿಯಿಂದ 1 ಕೋಟಿ 99 ಕೊಟ್ಟಿದ್ದೀರಾ. ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಾ ಸನ್ಮಾನ್ಯ ಅಧ್ಯಕ್ಷರೇ?